ರೇಪ್ ಆರೋಪ ಹೊತ್ತಂತಹ ಪ್ರಜ್ವಲ್ ರೇವಣ್ಣ ವಿರುದ್ಧವಾಗಿ ನೋಟಿಸ್ ಜಾರಿಯಾಗಿದೆ. ಬ್ಲೂ ಕಾರ್ನರ್ ನೋಟಿಸನ್ನು ಎಸ್ I T ತಂಡ ಜಾರಿ ಮಾಡಿದೆ. ಸಿಬಿಐ ಮೂಲಕ ಪ್ರಜ್ವಲ್ ಸೆರೆಗಾಗಿ ಬ್ಲೂ ಕಾರ್ನರ್ ಹಾಗೂ ರೆಡ್ ಕಾರ್ನರ್ ನೋಟಿಸನ್ನು ಕೂಡ ಕೊಡಿಸಬೇಕು ಅಂತ ಹೇಳಿ ಪ್ಲಾನ್ ಕೂಡ ನಡೆದಿದೆ. ಬ್ಲೂ ಕಾರ್ನರ್ ಆಗಿದೆ, red corner notice ಕೂಡ ಹೋಗಬೇಕು ಅಂತೇಳಿ ವಿದೇಶದಲ್ಲಿ ಈ ಪ್ರಜ್ವಲ್ ತಲೆಮರೆಸ್ಕೊಂಡಿದ್ದಾನೆ. ಇವನನ್ನು ಅರೆಸ್ಟ್ ಮಾಡಬೇಕು ಅಂಥೇಳಿ ಎಸ್ I T alert ಆಗಿದೆ. ಈಗ ಪ್ರಜ್ವಲ್ ರೇವಣ್ಣ ಪ್ರಕರಣದ ಬಗ್ಗೆ ನೂರ ತೊಂಬತ್ತಾರು ದೇಶಗಳಿಗೆ ಮಾಹಿತಿ ಹೋಗಿದೆ. ಎಲ್ಲೇ ಈತ ಇವನು ಕಂಡು ಬಂದರೆ ನಮಗೆ ಮಾಹಿತಿ ಕೊಡಿ. ಬೇರೆ ಬೇರೆ ದೇಶಗಳಿಗೆ ಮಾಹಿತಿಯನ್ನು ಇಂಟರ್ಪೋಲ್ ಕೊಟ್ಟಿದೆ. ಇಲ್ಲಿ ನೂರ ತೊಂಬತ್ತಾರು ದೇಶಗಳಿಗೆ ಮಾಹಿತಿ ಕೊಟ್ಟಿರುವುದಾಗಿ ಎಸ್ ಐ ಟಿಗೆ ಮಾಹಿತಿ ಬಂದಿದೆ. ನೂರ ತೊಂಬತ್ತಾರು ದೇಶಗಳಿಗೆ ನಾವು ಇನ್ಫಾರ್ಮೇಷನ್ ರವಾನಿಸಿದ್ದೀವಿ, ಇವನು ಬೇಕಾಗಿದ್ದಾನೆ ಭಾರತಕ್ಕೆ, ಹಾಗಾಗಿ ಇವನು ಕಂಡ ಕೂಡಲೇ ನಮಗೆ ಮಾಹಿತಿ ತಲುಪಿಸತಕ್ಕದ್ದು ಅಂಥೇಳಿ ಹೋಗಿರುತ್ತೆ ಮಾಹಿತಿ. ಈ ಒಂದು ವೇಳೆ ಈ ಆರೋಪ ಸಾಬೀತಾಗ್ಬಿಟ್ರೆ, ಈ ಆರೋಪ ಸಾಬೀತಾದರೆ ಒಂದು ಭಾಗ, ಇನ್ನೊಂದು ಕಡೆ ಚೆಕ್ ಮಾಡಿದ್ರೆ ಈ ಪ್ರಜ್ವಲ್ ಗೆದ್ದುಬಿಟ್ರೆ, ಚುನಾವಣೆ ನಡೆದಿದೆ ಆಲ್ರೆಡಿ, ವೋಟಿಂಗ್ ಎಲ್ಲ ಆಗಿದೆ, ಇವನು ಗೆದ್ದರೆ ಏನಾಗುತ್ತೆ ಅಂತ, ಸ್ಪೀಕರ್ ನಡೆ ಏನು, ಕೇಸ್ಗಳ ಮೆರಿಟ್ ಏನಾಗುತ್ತೆ, ಈ ಥರದ ಒಂದು ವಿಚಾರಗಳು ಕೂಡ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ ಇದೀಗ ಜನಸಾಮಾನ್ಯರ ವಲಯದಲ್ಲಿ. ಇಂಟರ್ಪೋಲ್ ಏನು ಮಾಡುತ್ತೆ ಇಲ್ಲಿ ಅಂತ ಅದೊಂದು ಕೂಡ ಒಂದು ಭಾಗ ಇದೆ. ಇದು ಅಂತಾರಾಷ್ಟ್ರೀಯ ಅಪರಾಧಗಳ ಪೊಲೀಸ್ ಸಂಸ್ಥೆ ಆಗಿರುತ್ತೆ. ಸರ್ಕಾರಿ ಕಾನೂನು, ಅಂತರ ಸರ್ಕಾರಿ ಕಾನೂನನ್ನು ಜಾರಿ ಮಾಡುವಂಥ ಸಂಸ್ಥೆ ಇದು. ಇಂಟರ್ ಗೌರ್ಮೆಂಟಲ್ ಅಂತ ಇರುತ್ತಲ್ವ, ಒಂದು ದೇಶದ ಸರ್ಕಾರ ಇನ್ನೊಂದು ದೇಶದ ಸರ್ಕಾರದ ನಡುವಿನ ಕಾನೂನು ಜಾರಿ ಮಾಡುವಂಥ ಸಂಸ್ಥೆ ಇದು. ಬೇರೆ ದೇಶದಲ್ಲೇನೋ ಅಪರಾಧ ಮಾಡಿ ಆರೋಪ ಹೊತ್ಕೊಂಡು ನಮ್ಮ ದೇಶಕ್ಕೆ ಬಂದಿದ್ದರು ಅಷ್ಟೇ, ನಮ್ಮ ದೇಶದಲ್ಲೇನೋ ಅಪರಾಧವನ್ನು ಮಾಡಿದ ಆರೋಪ ಹೊತ್ತುಕೊಂಡು ಬೇರೆ ದೇಶಕ್ಕೆ ಹೋಗಿದ್ದಾಗ ಇವರಿಬ್ಬರ ನಡುವೆ ನಿಂತುಕೊಂಡು ಈ ಅಪರಾಧಿಗಳನ್ನು ಹಸ್ತಾಂತರಿಸುವ ಒಪ್ಪಂದಗಳು ಬೇರೆ ಇರ್ತವೆ, ಅವರು ಕಂಡು ಬಂದಲ್ಲಿ ಮಾಹಿತಿ ಕೊಡ್ತಕ್ಕಂಥ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಕೂಡ ಬೇರೆ ಇರ್ತವೆ. ಕೆಲವೊಮ್ಮೆ ಅವರೇ ಹಿಡಿಯುವಂಥ ವ್ಯವಸ್ಥೆ ಕೂಡ ಇರುತ್ತೆ. ಆಯಾ ದೇಶಗಳ ನಡುವೆ ಭಾರತದ ಒಪ್ಪಂದಗಳಿದ್ದ ಪಕ್ಷದಲ್ಲಿ ಅಪರಾಧಿಗಳ ಹಸ್ತಾಂತರ ಪ್ರಕ್ರಿಯೆ, ಆರೋಪಿಗಳ ಹಸ್ತಾಂತರ ಪ್ರಕ್ರಿಯೆ ಅಂಥೇಳಿ ಇಂಟರ್ಪೋಲ್ ನೂರ ತೊಂಬತ್ತಾರು ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ. ಸದಸ್ಯ ರಾಷ್ಟ್ರಗಳಲ್ಲಿ ಪೊಲೀಸ್ ನೆರವು ಸಿಗುತ್ತೆ. ಇಲ್ಲಿ ಈ ಆರೋಪಿಗಳನ್ನು ಪತ್ತೆ ಹಚ್ಚೋದು, ಅಪರಾಧಗಳ ನಿಯಂತ್ರಣಕ್ಕೆ ಸಹಕರಿಸೋದು ಸೇರಿರುತ್ತೆ ಇದರಲ್ಲಿ. ಜಾಗತಿಕ ಅಪರಾಧಿಗಳ ಪತ್ತೆ ನಿಯಂತ್ರಣಕ್ಕೆ ಸಹಕರಿಸುತ್ತೆ ಇಂಟರ್ಪೋಲ್. ಮೋಸ್ಟ್ ವಾಂಟೆಡ್ ಅಪರಾಧಿಗಳ ಮಾಹಿತಿಯನ್ನು ಕೂಡ ಕೊಡುತ್ತೆ. ಪರಾರಿಯಾಗಿರುವ ಅಪರಾಧಿಗಳ ಪತ್ತೆಗೆ ನೆರವಾಗುತ್ತೆ ಕೂಡ, ತಾಂತ್ರಿಕ ನೆರವನ್ನು ಕೂಡ ಕೊಡುತ್ತೆ. ಟೆಕ್ನಿಕಲ್ ಸಪೋರ್ಟ್ ಏನು ಬೇಕೋ ಅದನ್ನು ಕೂಡ ಇಂಟರ್ಪೋಲ್ ಕೊಡುತ್ತೆ. ಪೊಲೀಸರಿಗೆ ಇದು ನೆರವಾಗುತ್ತೆ ಕೂಡ. ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಗಳ ಮಾಹಿತಿಯನ್ನು ಕೂಡ ಕೊಡುತ್ತೆ ಇದು. ಸದಸ್ಯ ರಾಷ್ಟ್ರಗಳ ಅಪರಾಧಿಗಳನ್ನು ಪತ್ತೆ ಹಚ್ಚೋದಕ್ಕೆ ನೆರವಾಗುತ್ತೆ ಕೂಡ. ಎಲ್ಲ ಸದಸ್ಯ ರಾಷ್ಟ್ರಗಳಲ್ಲಿ ಪ್ರತ್ಯೇಕ ಬ್ಯೂರೋವನ್ನು ಇದು ಹೊಂದಿರುತ್ತೆ. ದೇಶದ ಕಾನೂನು ಸಂಸ್ಥೆ ಮತ್ತು ಬ್ಯೂರೋದಿಂದ ಮಾಹಿತಿಯನ್ನು ಕೂಡ ಪಡ್ಕೊಳ್ಬಹುದಾಗುತ್ತೆ. ಸಿ ಬಿ ಐ ಅಧಿಕೃತವಾಗಿ ಭಾರತದ ನೋಡಲ್ ಏಜೆನ್ಸಿ ಆಗಿರುತ್ತೆ.
ಇನ್ನು ಕಲರ್ ಕೋಡ್ ಅಂತ ಬಂದಾಗ ಅಪರಾಧಿಗಳಿಗೆ ಸಂಬಂಧಪಟ್ಟಂತೆ ಕಲರ್ ಕೋಡ್ ಸಿಸ್ಟಮ್ ಕೂಡ ಇರುತ್ತೆ. ಇಂಟರ್ಪೋಲ್ ಮೂಲಕ ಅಪರಾಧಿಗಳನ್ನು ಪತ್ತೆ ಹಚ್ಚತಕ್ಕಂಥ ವಿಧಾನ ಇದು. red corner notice ಅಂತ ಹೇಳಿದ್ರೆ ಆರೋಪಿಗಳು ಇರುವಂಥ ಸ್ಥಳ ಗುರುತಿಸೋದಕ್ಕೆ, ಅರೆಸ್ಟ್ ಮಾಡೋದಕ್ಕೆ ಬಳಸುವಂಥ ಕಾನೂನು. ಅವನ್ನ ಅರೆಸ್ಟ್ ಮಾಡ್ಬೋದಲ್ಲೇ, ಯಾವ ಸ್ಥಳ ಇದ್ದಾನೆ ಅಂತ ಗುರುತಿಸೋದು ಒಂದು ಭಾಗ, ಅವನ್ನ ಅರೆಸ್ಟ್ ಮಾಡ್ಕೊಂಡು ಬರೋದು ಒಂದು ಭಾಗ. ಈ ಎರಡೂ ವಿಚಾರಗಳಿಗೆ red corner notice ಅನ್ವಯ ಆಗುತ್ತೆ. ಯೆಲ್ಲೋ ನೋಟಿಸ್ ಅಂದರೆ ಏನಪ್ಪ? ಕಾಣೆಯಾದವರನ್ನು, ತಲೆ ಮರೆಸ್ಕೊಂಡ್ಬಿಟ್ಟಿರ್ತಾರೋ, ಕಾಣೆಯಾಗಿರ್ತಾರೋ ಇಂತಹವರನ್ನು ಪತ್ತೆ ಹಚ್ಚೋದಕ್ಕೆ ಬಳಸುವಂಥ ಕಾನೂನಿದು. ಅಪ್ರಾಪ್ತರು ಅಥವಾ ತಮ್ಮನ್ನು ತಾವು ಗುರುತಿಸ್ಕೊಳ್ಳೋದಕ್ಕೆ ಆಗಲ್ವಲ್ಲ ಅಂಥವ್ರನ್ನ ಹುಡುಕೋದಕ್ಕೆ yellow corner notice ಬಳಸ್ತಾರೆ. ಯಾವುದೋ ಮಗು ಕಳೆದೋಗಿದೆ, ಆ ಮಗುಗೆ ಏನೂ ಸರಿಯಾಗಿ ಗೊತ್ತಾಗಲ್ಲ, ಇನ್ಯಾರೋ ಅವರ ಐಡೆಂಟಿಟಿಯನ್ನು ಅವರೇ ಹೇಳಿಕೊಳ್ಳಲಾಗದವರು ಇರ್ತಾರಲ್ವ, ಅವ್ರ ಬಗ್ಗೆ ಅವ್ರಿಗೆ ಪರಿಚಯ ಮಾಡ್ಕೊಳ್ಳೋಕ್ಕಾಗಲ್ಲ, ಎಲ್ಲೋ ಕಳೆದೋಗಿರ್ತಾರೆ, ತಪ್ಪಿಸ್ಕೊಂಡ್ಬಿಟ್ಟಿರ್ತಾರೆ, ಅಂಥವ್ರನ್ನ ಗುರುತಿಸೋದಕ್ಕೆ ಯೆಲ್ಲೋ ಕಾರ್ನರ್ ಬಳಸ್ತಾರೆ. ಬ್ಲೂ ಕಾರ್ನರ್ ನೋಟಿಸ್ ಅಂತ ಹೇಳಿದ್ರೆ ಆರೋಪಿಯ ಗುರುತು, ಅವನು ಹೇಗಿದ್ದಾನೆ, ಎಷ್ಟು ಉದ್ದ, ಎಷ್ಟಾಗಲ್ಲ, ಏನು ಕಥೆ, ಅವನಿರುವಂಥ ಸ್ಥಳ, ಅವನ ಚಟುವಟಿಕೆಗಳು, ಏನೇನು ಆ್ಯಕ್ಟಿವಿಟೀಸಲ್ಲಿ ಅವನಿದ್ದಾನೆ, ಯಾವ ಊರಲ್ಲಿದ್ದಾನೆ, ಯಾವುದಾದ್ರೂ ಬೀಚಿಗೆ ಬಂದಿದ್ದಾನ ಅವನು, ಎಲ್ಲಾದರೂ ತಂಗಿದ್ದಾನ, ಯಾವ ವಿಮಾನ ನಿಲ್ದಾಣದಿಂದ ಅವನು ಚೆಕ್ ಇನ್ ಆಗಿದ್ದಾನೆ, ಚೆಕ್ಔಟ್ ಆಗಿದ್ದಾನೆ, ಯಾವ ದೇಶದಿಂದ ಟ್ರಾವೆಲ್ ಮಾಡಿದ್ದಾನೆ ಅವನು, ಇಂಥ ಮಾಹಿತಿ ಸಂಗ್ರಹ ಮಾಡೋಕ್ಕೆ ಬಳಸ್ತಾರೆ. ಬ್ಲ್ಯಾಕ್ ನೋಟಿಸ್ ಅಂತ ಹೇಳಿದ್ರೆ ಅಪರಿಚಿತ ದೇಹಗಳ ಪತ್ತೆಗೆ, ಬ್ಲ್ಯಾಕ್ ಅಶುಭ ಅಲ್ವಾ. ಈ ಬ್ಲ್ಯಾಕ್ ನೋಟಿಸ್ ಅಂತ ಬಂದುಬಿಟ್ರೆ ಅಪರಿಚಿತ ದೇಹಪ ಅದು, ಈ ಬಾಡಿ ಯಾರ್ದು ಅಂತಲೇ ಗೊತ್ತಾಗ್ತಾ ಇಲ್ಲ, ಸುಟ್ಟು ಹೋಗ್ಬಿಟ್ಟಿದೆ ಇದು, ಮೀನು ಮೊಸಳನ್ನು ತಿಂದು ಹಾಕ್ಬಿಟ್ಟಿದೆ, ಇಂಥ ದೇಹವನ್ನು ಗುರುತಿಸೋರು ಯಾರೂ ಬರ್ತಾ ಇಲ್ಲ, ವಾರಸುದಾರರು ಯಾರೂ ಬರ್ತಾ ಇಲ್ಲ, ಇದನ್ನು ಪತ್ತೆ ಹಚ್ಚಬೇಕು, ಇದಕ್ಕೆ ಹೆಲ್ಪ್ ಆಗೋ ದೃಷ್ಟಿಯಿಂದ ಅಂತ ಬಂದಾಗ ಬ್ಲ್ಯಾಕ್ ನೋಟಿಸ್ ಜಾರಿ ಆಗುತ್ತೆ. ಗ್ರೀನ್ ನೋಟಿಸ್ ಅಂತ ಹೇಳಿದ್ರೆ ಆರೋಪಿಯ ಅಪರಾಧಿ ಚಟುವಟಿಕೆಗಳ ಬಗ್ಗೆ ಎಚ್ಚರಿಸೋದಕ್ಕೆ ಇದನ್ನು ಬಳಸ್ತಾರೆ. ಸಾರ್ವಜನಿಕ ತೊಂದರೆಯ ಮಾಹಿತಿ, ನೋಡ್ರಪ್ಪ ಹುಷಾರಾಗಿರಿ, ಇಂಥದ್ದೇನೋ ಒಂದು ಚಟುವಟಿಕೆ ನಡೀತಾ ಇದೆ ಇಲ್ಲಿ, ಇಂಥವ್ನು ಯಾರೋ ಇಲ್ಲಿ ಬಂದುಬಿಟ್ಟಿದ್ದಾನೆ, ಇವನು ಹಾನಿ ಮಾಡಬಹುದು, ಸಾಯಿಸಬಹುದು, ಹೊಡಿಬಹುದು, ಲೈಂಗಿಕ ಶೋಷಣೆ ಮಾಡಬಹುದು, ಬಿ ಕೇರ್ಫುಲ್, ಅದಕ್ಕೂ ಇದನ್ನು ಪ್ರಯೋಗ ಮಾಡ್ತಾರೆ. ಆರೆಂಜ್ ನೋಟಿಸ್ ಅಂದರೆ ಸಾರ್ವಜನಿಕ ಸುರಕ್ಷತೆಗೆ ಸಂಭ ಸಂಬಂಧಪಟ್ಟಂತೆ ಎಚ್ಚರಿಸೋದಕ್ಕೆ ಈ ಆರೆಂಜ್ ನೋಟಿಸನ್ನು ಬಳಸ್ತಾರೆ. ಬೆದರಿಕೆ ಒಡ್ತಕ್ಕಂಥ ವ್ಯಕ್ತಿ, ವಸ್ತು, ಪ್ರಕ್ರಿಯೆ ಬಗ್ಗೆ ಎಚ್ಚರಿಸೋದಕ್ಕೆ ಬಳಸ್ತಾರೆ. ಪರ್ಸ್ನಲ್ ನೋಟಿಸ್ ಅಂತ ಬಂದರೆ ಅಪರಾಧಿಗಳ ತಂತ್ರಕ್ಕೆ ಪ್ರತಿತಂತ್ರವನ್ನು ರೂಪಿಸೋದಾಗತ್ತೆ, ಬಳಸುವ ಸಾಧನಗಳನ್ನು ನಿಯಂತ್ರಿಸುವಂಥ ಒಂದು ಮಾಹಿತಿ ಕೂಡ ಹೌದು. ಡೀಟೇಲ್ಸ್ಗಳಿಗೆ ಈಗ ಸಂತೋಷ್ ಪಟೇಲ್ ಸಂಪರ್ಕದಲ್ಲಿದ್ದಾರೆ. ಸಂತೋಷ್ ಪಟೇಲ್, ಈಗ ಪ್ರಜ್ವಲ್ಗೆ red corner notice ಅದ್ರ ಬಗ್ಗೆ ಕೂಡ ದೊಡ್ಡ ಚಿಂತನೆ ನಡೀತಾ ಇದೆ. ಇದೀಗ ಇವನು ಯಾವಾಗ ಅರೆಸ್ಟ್ ಆಗುವಂಥ ಚಾನ್ಸಸ್ ಇದೆ ಅಂತ ಈ ಪ್ರಜ್ವಲ್?
ramakanth, ಪ್ರಮುಖವಾಗಿ ಏನಂತ ಹೇಳಿದ್ರೆ ಈಗಾಗಲೇ ಪ್ರಜ್ವಲ್ ಮೇಲೆ ಯಾವಾಗ ಪ್ರಕರಣ ದಾಖಲಾಗುತ್ತೆ, ಎಫ್ I R ಆಗುತ್ತೆ ಅನ್ನೋ ಮಾಹಿತಿಗಳು ಬಂತು. ಸೊ ಒಂದಿಷ್ಟು ವಿಡಿಯೋಗಳು ಏನು ಸಾಮಾಜಿಕ ಜಾಲತಾಣಗಳು ವೈರಲ್ ಆಗಲಿಕ್ಕೆ ಶುರುವಾಯಿತು. ಈ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡು ಆತ ಇಲ್ಲಿಂದ ಪರಾರಿಯಾಗಿದ್ದಾನೆ ಅನ್ನೋ ಮಾಹಿತಿ ಲಭ್ಯವಾಗಿರುವಂಥದ್ದು. ವಿದೇಶದಲ್ಲಿ ಕುಳಿತುಕೊಂಡಿದ್ದಾನೆ ಅನ್ನೋ ಮಾಹಿತಿ ಇದೆ. ಆದರೆ ಆತ ಯಾವ ದೇಶದಲ್ಲಿದ್ದಾನೆ, ಎಲ್ಲಿ ತಲೆಮರೆಸ್ಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟ ಮಾಹಿತಿ ಇಲ್ಲ. ಹೀಗಾಗಿ ಪೊಲೀಸರು ಅವರ ಮನೆಗೆ ಮತ್ತು ಅವರ ವಕೀಲರಿಗೆ ಸಂಬಂಧಪಟ್ಟವರಿಗೆ ಒಂದಿಷ್ಟು ನೋಟಿಸ್ಗಳನ್ನು ಜಾರಿಯನ್ನು ಮಾಡ್ತಾರೆ. ಒಟ್ಟು ಮೂರು ಬಾರಿ ನೋಟಿಸ್ಗಳನ್ನು ಕೊಡ್ತಾರೆ. ಬಂದು ವಿಚಾರಣೆಗೆ ಇಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂತಹ ಕ್ರೈಮ್ ಅಂದರೆ ಒಂದು ನಂಬರನ್ನು ಕೊಡ್ತಾರೆ. ಈ ನಂಬರ್ಗೆ ಸಂಬಂಧಪಟ್ಟ ಬಂದು ವಿಚಾರಣೆಗೆ ಹಾಜರಾಗಬೇಕು ಅಂತ. ಸೊ ಇಷ್ಟಾದರೂ ಮೂರು ಬಾರಿ ಕೂಡ ಅವರು ವಿಚಾರಣೆಗೆ ಹಾಜರಾಗೋದಿಲ್ಲ. ಈಗ ವಿದೇಶದಲ್ಲಿ ತಲೆಮರೆಸ್ಕೊಂಡಿದ್ದಾರೆ ಅಂತ ಗೊತ್ತಾಗುವಂಥದ್ದು. ಅವರನ್ನು ಪತ್ತೆಯನ್ನು ಮಾಡಲಿಕ್ಕೆ ಏನು ನಮ್ಮಲ್ಲಿ ಇಂಟರ್ಪೋಲ್ಗಳಿರುತ್ತೆ, ಸಿ ಬಿ ಐ ಮುಖಾಂತರ ಇಂಟರ್ಪೋಲ್ಗೆ ಮನವಿಯನ್ನು ಮಾಡ್ಕೊಳ್ತಾರೆ. ಮೊದಲು ಬ್ಲೂ ಕಾರ್ನರ್ ನೋಟಿಸನ್ನು ಹೊರಡಿಸುವಂಥದ್ದು. ಬ್ಲೂ ಕಾರ್ನರ್ ನೋಟಿಸನ್ನು ಹೊರಡಿಸಿ ಏನು ಅಲ್ಲಿ ಇವರ ವಿಚಾರಣೆಯನ್ನು ಮಾಡಲಿಕ್ಕೆ, ಅಂದರೆ ಆತ ಎಲ್ಲಿ ತಲೆಮರೆಸ್ಕೊಂಡಿದ್ದಾನೆ, ಎಲ್ಲಿದ್ದಾನೆ, ಆತನ ಬೇಕಾಗಿರುವಂಥ ಮಾಹಿತಿಯನ್ನು ಕಲೆ ಹಾಕಿ ನಮ್ಮ ಇಂಟರ್ಪೋಲ್ಗೆ ಮುಖಾಂತರ ಸಿ ಬಿ ಐಗೆ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಒಂದು ಮನವಿಯನ್ನು ಮಾಡುವಂಥದ್ದು. ಇನ್ನು ಇಂಟರ್ಪೋಲ್ ಅಂದರೆ ಏನು ಅಂತ ನಾವು ನೋಡ್ದು ಹೋದಂಥ ಸಂದರ್ಭದಲ್ಲಿ ಇದು ಇಂಟರ್ನ್ಯಾಷನಲ್ ಕ್ರಿಮಿನಲ್ ಪೊಲೀಸ್ ಆರ್ಗನೈಸೇಷನ್ ಅಂತ ನಾವೇನು ಹೇಳ್ತೀವಿ. ಸೊ ಇದು ಸುಮಾರು ನೂರ ತೊಂಬತ್ತಾರು ದೇಶಗಳನ್ನು ಕೂಡ ಒಳಗೊಂಡಿರುತ್ತೆ. ಈ ನೂರ ತೊಂಬತ್ತಾರು ದೇಶಗಳಲ್ಲಿ ಆತ ಎಲ್ಲೇ ತಲೆಮರೆಸ್ಕೊಂಡಿದ್ರು ಕೂಡ ಅದ್ರ ಬಗ್ಗೆ ಆತನ ಆಗುವ ಪ್ರತಿಯೊಂದು ಮೂವ್ಮೆಂಟ್ ಇರ್ಬೋದು, ಇಲ್ಲ ಸ್ಥಳೀಯ ಪೊಲೀಸರಿಗೆ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಆತನ ಫೋಟೋಗಳನ್ನು ಕೊಟ್ಟು ಆತ ಎಲ್ಲಿ ತಲೆಮರೆಸ್ಕೊಂಡಿರ್ಬೋದು, ಎಲ್ಲಿ ಓಡಾಟವನ್ನು ಮಾಡ್ಕೊಂಡಿದ್ದಾನೆ, ಆತನ ಚಟುವಟಿಕೆಗಳೇನಿದೆ, ಈ ಎಲ್ಲ ಮಾಹಿತಿಯನ್ನು ಕಲೆ ಹಾಕಿ ಕೊಡುವಂಥದ್ದು. ಸೊ ಇದು ಒಂದು ಹಂತದಾದರೆ, ಎರಡನೇ ಹಂತದ್ದು ರೆಡ್ ಕಾರ್ನರ್ ನೋಟಿಸನ್ನು ಏನು ಹೊರಡಿಸ್ಬೇಕು ಅಂತ ಹೇಳ್ತಾರೆ. ಇಲ್ಲಿ ಆತ ಎಲ್ಲಿ ತಲೆಮರೆಸ್ಕೊಂಡಿದ್ದಾನೆ, ಈತನ ಚಟುವಟಿಕೆಗಳೇನು, ಈತನ ಪತ್ತೆ ಮಾಡಿ ಕೊಡುವಂತಹ ಕಾರ್ಯವಿಧಾನ ಇರುತ್ತೆ. ಇದಕ್ಕೆ ರೆಡ್ ಕಾರ್ನರ್ ಅಂತ ಹೇಳ್ತೀವಿ. ಈಗ ಆ ರೆಡ್ ಕಾರ್ನರ್ನ ಹೊರಡಿಸ್ಬೇಕು ಅಂತ ಹೇಳಿ ಸಿ ಬಿ ಐ ಅಧಿಕಾರಿಗಳಿಗೆ ಕೂಡ ಒಂದು ಎಸ್ I T ಅಧಿಕಾರಿಗಳು ಮನವಿ.
ಒಂದು ಸ್ಟೇಟ್ ಏನೇನು ಮಾಡಬಹುದಾಗುತ್ತೆ ಅಂತ ಸಂತೋಷ್, ಒಂದು ಸ್ಟೇಟು ಒಂದು ಸ್ಟೇಟ್ ಒಂದು ಎಸ್ ಐ ಟಿ ತಂಡ ರಚನೆ ಮಾಡುವ ವಿಚಾರ ಒಂದು ಭಾಗ ಆಯಿತು ಆಯಿತು ಎಸ್ ಐ ಟಿ ರಚನೆ ಮಾಡಿದ್ದಾರೆ ಅಂತ ಬಂದಾಗ, ಒಬ್ಬ ಆರೋಪಿ ತಲೆ ಮರೆಸ್ಕೊಂಡಿದ್ದಾಗ, ವಿದೇಶಕ್ಕೆ ಪರಾರಿಯಾಗಿದ್ದಾಗ ಸ್ವಂತ ಬಂದಾಗ ಒಂದು ಸ್ಟೇಟ್ನ ಲಿಮಿಟೇಷನ್ಸ್ ಏನೇನು, ಇದಕ್ಕೆ ಕೇಂದ್ರದಿಂದ ಅವ್ನು ಹಿಡ್ಕೊಂಡು ಬರಬೇಕಪ್ಪ ನಮ್ಮ ರಾಜ್ಯಕ್ಕೆ ತನಿಖೆ ಮಾಡಬೇಕು ಅಂತ ಬಂದಾಗ ಕೇಂದ್ರದಿಂದ ಏನೇನು ಸಹಕಾರ ಬೇಕಾಗತ್ತೆ ಅಂತ ಸಂತೋಷ್.
ಇಲ್ಲಿ ಏನಂತ ಹೇಳಿದ್ರೆ, ಒಂದು ರಾಜ್ಯ ಮಟ್ಟಕ್ಕಾದ್ರೆ ಇಲ್ಲಿರುವಂತಹ ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಿ ಆತ ಎಲ್ಲೇ ಇದ್ರೂ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಯಾಕಂದ್ರೆ ಒಂದು ಮದರ್ ಹುಡ್ಡಾಗಿ ಅವರೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಿರ್ತಾರೆ. ಹೀಗಾಗಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಮಾಹಿತಿಯನ್ನು ತೆಗೆದುಕೊಂಡು ರಾಜ್ಯದಲ್ಲಾದರೆ ಮಾಹಿತಿಯನ್ನು ತೆಗೆದುಕೊಂಡು ಕೆಲಸವನ್ನು ಮಾಡ್ತಾರೆ. ಆದರೆ ಹೊರ ರಾಜ್ಯಗಳಿಗೆ ಹೋದಂಥ ಸಂದರ್ಭದಲ್ಲಿ ಹೊರ ರಾಜ್ಯದ ಏನು ಅಲ್ಲಿನ ಪೊಲೀಸ್ ಇಲಾಖೆಯ ಮುಖ್ಯ ಅಧಿಕಾರಿ ಏನಿರ್ತಾರೆ, ಇಲ್ಲ ಗೃಹ ಇಲಾಖೆ ಏನಿರುತ್ತೆ, ಅವರಿಗೆ ಪತ್ರವನ್ನು ಬರೀಬೇಕಾಗುತ್ತೆ ಮತ್ತು ಸರ್ಕಾರದ ಮಟ್ಟದಲ್ಲಿ ಮಾತುಕತೆಯನ್ನು ಮಾಡಬೇಕಾಗುತ್ತೆ. ಸರ್ಕಾರದ ಮುಖಾಂತರ ಅಲ್ಲಿನ ಸರ್ಕಾರ ಏನಿರುತ್ತೆ ಅವರ ಜೊತೆ ಮಾತುಕತೆಯನ್ನು ಮಾಡಿ ಗೃಹ ಇಲಾಖೆ ಮುಖಾಂತರ ಇಂತಹ ಆರೋಪಿ ನಿಮ್ಮಲ್ಲಿ ತಲೆಮರೆಸ್ಕೊಂಡಿರ್ತಾರೆ, ಆತನ ಬಂಧನ ಮಾಡಬೇಕು, ಅದಕ್ಕೆ ನಿಮ್ಮ ಪೊಲೀಸ್ ಇಲಾಖೆ ಇಲ್ಲಾಂದ್ರೆ ನಿಮ್ಮ ಯಾವ ಒಂದು ತನಿಖಾ ಸಂಸ್ಥೆಗಳನ್ನು ಕೊಡ್ತೀರಿ ಅಂತಹ ತನಿಖಾ ಸಂಸ್ಥೆಗಳನ್ನ ಅಸಿಸ್ಟೆನ್ಸ್ ನಮಗೆ ಬೇಕಾಗುತ್ತೆ, ಇಂಥ ಆರೋಪಿಯನ್ನ ಬಂಧಿಸಿ ನಮ್ಮ ವಶಕ್ಕೆ ಕೊಡಬೇಕು ಅಂತ ಹೇಳಿ ಒಂದು ಸರ್ಕಾರ ಮಟ್ಟದಲ್ಲಿ ಮಾತುಕತೆ ಆಗುತ್ತೆ. ಪೊಲೀಸ್ ಇಲಾಖೆಯಲ್ಲೂ ಕೂಡ ಇದೇ ರೀತಿ ಆಗುವಂಥದ್ದು. ಅದೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದಂಥ ಸಂದರ್ಭದಲ್ಲಿ ದೇಶ ದೇಶಗಳ ನಡುವೆ ಕೂಡ ಏನು ಟ್ರೀಟಿಯನ್ನು ಮಾಡ್ಕೊಂಡಿರ್ತಾರೆ, ಒಪ್ಪಂದಗಳನ್ನು ಮಾಡ್ಕೊಂಡಿರ್ತಾರೆ. ಸೊ ಈ ಒಪ್ಪಂದಗಳಿಂದ ಅಲ್ಲಿನ ಕಾನೂನುಗಳು ಮತ್ತು ನಮ್ಮ ಕಾನೂನುಗಳೇನಿರುತ್ತೆ ಒಂದಕ್ಕೊಂದು ಅಲ್ಲಿ ಪರಿಚಯ ಆಗಿರ್ಬೇಕಾಗತ್ತೆ. ನಮ್ಮ ಇಂಟರ್ಪೋಲ್ ಏನಿರುತ್ತೆ, ಸೊ ಅವರಿಗೆ ನಮ್ಮ ದೇಶದ ಕಾನೂನುಗಳೇನಿರುತ್ತೆ ಇವೆಲ್ಲವನ್ನೂ ಕೂಡ ಅಲ್ಲಿ ಕೊಡಲಾಗಿರುತ್ತೆ, ಅಲ್ಲಿ ಮಾಹಿತಿ ಇರುತ್ತೆ. ಸೊ ಈ ನೂರ ತೊಂಬತ್ತಾರು ದೇಶಗಳು ಇಲ್ಲಿ ಏನು ಇಂಟರ್ಪೋಲ್ನಲ್ಲಿ ಒಂದಾಗಿ ಕೆಲಸವನ್ನು ಮಾಡ್ತವೆ. ಇಲ್ಲಿ ಆಯಾ ದೇಶಕ್ಕೆ ಸಂಬಂಧಪಟ್ಟಾಗೆ ಒಬ್ಬೊಬ್ಬ ಇಬ್ಬಿಬ್ಬರು ಅಧಿಕಾರಿಗಳನ್ನು ಕೂಡ ನೇಮಕವನ್ನು ಮಾಡಲಾಗಿರುತ್ತೆ. ಸೊ ಎಲ್ಲಿ ಈಗ ನಮ್ಮ ಭಾರತದಿಂದ ಹೋಗುವಂತಹ ಯಾವುದೇ ಇಲ್ಲಿಂದ ತಪ್ಪಿಸ್ಕೊಂಡು ಹೋದಂಥ ವ್ಯಕ್ತಿ ಏನಿರ್ತಾನೆ, ಆರೋಪಿ ಇರ್ತಾನೆ ಇಲ್ಲ ಅಪರಾಧಿ ಇರ್ತಾನೆ, ಆತನ ಹೇಗೆ ಪತ್ತೆಯನ್ನು ಮಾಡಬೇಕು ಅಂತೇಳಿ ಆತನ ಮೇಲಿರುವಂಥ ಅಷ್ಟು ಕೇಸ್ಗಳಿರ್ಬೋದು, ಎವಿಡೆನ್ಸ್ಗಳಿರ್ಬೋದು, ಇವೆಲ್ಲವನ್ನು ಕೂಡ ಸಿ ಬಿ ಐ ಮುಖಾಂತರ ಇಂಟರ್ಪೋಲ್ಗೆ ರಿಕ್ವೆಸ್ಟನ್ನು ಮಾಡ್ಕೊಳ್ಳಾಗುತ್ತೆ. ಇದಕ್ಕೆ ಕೇಂದ್ರ ಗೃಹ ಇಲಾಖೆ ಏನಿರುತ್ತೆ, ಗೃಹ ಇಲಾಖೆಯ ಮುಖಾಂತರ ಇವೆಲ್ಲವೂ ಕೂಡ ಕಾರ್ಯರೂಪಕ್ಕೆ ಬರುವಂಥದ್ದು. ಸೊ ಸಿ ಬಿ ಐ ಯಾವಾಗ ಇದನ್ನ ಇಂಟರ್ಪೋಲ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳುತ್ತೋ, ಸೊ ಆತ ಯಾವುದೇ ಅಂದರೆ ನೂರ ತೊಂಬತ್ತಾರು ದೇಶಗಳಲ್ಲಿ ಎಲ್ಲೇ ಓಡಾಟವನ್ನು ಮಾಡಿದ್ರು ಕೂಡ, ಎಲ್ಲೇ ವಾಸವಾಗಿದ್ರು ಕೂಡ, ತಲೆಮರೆಸ್ಕೊಂಡಿದ್ರು ಕೂಡ ಆ ಮಾಹಿತಿಯನ್ನು ಇಂಟರ್ಪೋಲ್ ಕೊಡ್ತಾರೆ. ಇಂಟರ್ಪೋಲ್ ಅಧಿಕಾರಿಗಳು ಅದನ್ನ ಯಾವ ದೇಶಕ್ಕೆ ಬೇಕಾಗಿರುತ್ತೆ. ಈಗ ಪ್ರಜ್ವಲ್ ವಿಚಾರಕ್ಕೆ ಬಂದರೆ ಆತ ಯಾವುದೇ ದೇಶದಲ್ಲಿ ತಲೆಮರೆಸ್ಕೊಂಡಿದ್ರೆ ಆ ಮಾಹಿತಿ ಗೊತ್ತಾದರೆ ತತ್ಕ್ಷಣ Interpol ಮುಖಾಂತರ ಏನು ಸಿ ಬಿ ಐಗೆ ಮಾಹಿತಿಯನ್ನು ಕೊಡ್ತಾರೆ.
Okay,
ಸಿ ಬಿ ಐ ಅಧಿಕಾರಿಗಳು ಏನಿರುತ್ತೆ ಅವರು ಅದನ್ನು ಎಸ್ ಐ ಟಿ ಅಧಿಕಾರಿಗಳ ಮಾಹಿತಿಯನ್ನು ಕೊಡುವಂಥದ್ದು. ತಕ್ಷಣ ಆತನನ್ನು ಬಂಧಿಸಿ ಇಲ್ಲಿಗೆ ಕಳಿಸ್ಕೊಡ್ಬೇಕು ಭದ್ರತೆಯ ಮುಖಾಂತರ ಅಂತ ಹೇಳಿ ಇವರು ಮನವಿಯನ್ನು ಮಾಡ್ತಾರೆ. ಆ ನಂತರ ಆರೋಪಿತನನ್ನು ಬಂಧಿಸಿ ನಮ್ಮ ದೇಶಕ್ಕೆ ಕಳಿಸ್ಕೊಡುವಂಥದ್ದು. ಸೊ ಇಲ್ಲೂ ಕೂಡ ಅದೇ ರೀತಿ ಆಗುವ ಸಾಧ್ಯತೆ ಇರುವಂಥದ್ದು. Ramakanth.
thank you Santosh.